ನಾನು ಎಲ್ಲಿ ಹೋಗಿ ನಿಲ್ತೀನಿ ಆ ನೀ ಸ್ಥಿತಿ ಕಣ್. Yes, take the smell. ಒಂದ್ಸರಿ ವಾಸನೆ ತಗೊಂಬ. Good, okay, good. ಮತ್ತೊಂದ್ಸರಿ ಸ್ಮೆಲ್ ತಗೊಂಬ. Yes, take the smell. ಕಣ್ ಮುಚ್ಕೊಂಡು ನಾನು ಎಲ್ಲಿ ನಿಂತಿರ್ತೀನ? ಎಸ್, ಮತ್ತೊಂದು ಸ್ಮೆಲ್ ತಗೊಂಬ. Take the smell. Okay, yes, ready. Smell ತಗೊಂಬ. Get the smell, take the smell. Good. Last girl, take the smell. Good. Okay, okay. ಈಗ ನೀವು ಇದೇ ಸ್ಥಿತಿ ಇರ್ತೀರಾ, ಮಾತಾಡ್ಬೇಡ್ರಿ, ಎಲ್ಲ ಒಂಚೂರು ಸುಮ್ಮಿದ್ದು ಬಿಡಿ, ಸ್ವಲ್ಪ ಸರಿ ಇರಲ್ಲ. ನಾನು ಈ ಒಂದು ಶಾಲೆ ಆವರಣದಲ್ಲಿ ನೀವು ಮೇಡಮ್ ನೀವೆಲ್ಲ ಮುಂದೆ ಬಂದು ನೋಡ್ರಿ, ಕಣ್ಣು ಮುಚ್ತವ್ರು ಕಣ್ ತೆಗಿತಾರ ಅಂತೇಳಿ. Last is the last power of the mind. ಸೂಕ್ತ ಮನಸ್ಸಿಗೆ ಎಂಥ ಅದ್ಭುತ ಶಕ್ತಿ ಇದೆ ಅಂತೇಳಿ ನೀವು 6 ಜನ ನಾನು ಎಲ್ಲಿ ಇರ್ತೀನಲ್ಲ ಅಪ್ಪಿಸ್ಕೊಂಡ್ಬಿಡಿ, ಅವ್ರು ಬಂದ್ಬಿಡ್ತಾರೆ. ನಿಮ್ಮ ಒಳ ಮನಸ್ಸಿಗೆ ಅಂತ ಶಕ್ತಿ ಬಂದಿದೆ. ಮತ್ತೊಂದ್ಸರಿ ನಾನು ಸ್ಮೆಲ್ ದೂರಿಂದ ಕ್ಯಾಚ್ ಮಾಡ್ರಿ, ದೂರಿಂದ ಸ್ಮೆಲ್ ತಗೊಳ್ರಿ. Yes, this is the last ಪ್ರಯೋಗ. You can take my smell and ನಿಮ್ಗೆ ಎಲ್ಲರಿಗೂ ಅಂತ ಶಕ್ತಿ ಬಂದಿದೆ. ನಾನು ಎಲ್ಲಿದ್ದೀನಲ್ಲ, you can come and you can touch me. Yes, you have got the power. ಅವ್ರು ಬರಾತ್ರಿ ಸ್ವಲ್ಪ ಜಾಗ ಬಿಟ್ಬಿಡ್ರಿ ಅವ್ರಿಗೆ, ನೀವು ಯಾರು ಹೆದರ್ಬೇಡ್ರಿ, ಹುಯ್ಯು ಅಂತ ಮಾಡಬೇಡ್ರಿ. ಅವ್ರು ಬರಾತ್ರಿ ಅವ್ರು ಜಾಗ ಮಾಡ್ಕೊಡ್ರಿ. ನಾನು ಎಲ್ಲಿ ಕುಂತಿರ್ತೀನಲ್ಲ ಅಲ್ಲಿ ಬಂದು ನೀವು ನಾನು ಮುಟ್ಬೋದು. ನಿಮ್ಮ ಒಳ ಮನಸ್ಸು ಕಣ್ಣಿಂದ, ಆ ಒಳ ಮನಸ್ಸು ಕಣ್ಣು ನಿಮ್ಮ ಮಾರ್ಗದರ್ಶನ ಮಾಡ್ತದ. ಆ ಒಳ ಮನಸ್ಸು ಕಣ್ಣು ನಿಮ್ಗೆ ನಾ ಎಲ್ಲಿದ್ದೇನೆ ಅಂತ ಸ್ಮೆಲ್ ಮುಖಾಂತರ ನಿಮ್ಮನ್ನ ಹುಡ್ಕೊಂಡು ಬರಕ್ ಹಸ್ತದ. I say 1 2 3, you can come, you can come. Yes, start. 1 2 3. Let them come, let them come.